ಏನು ತಿನ್ನಕ್ಕೆ
ನೀನು ಚೆನ್ನಾಗಿತ್ತು, ನಿನ್ನ ಮಗುಗೆ ನಾನು ಹೊಟ್ಟೆ ಕೊಟ್ಟಿಲ್ವಾ?
ಏನು ಮಾಡಿದ್ಯಾ ಯಾರಿಗೆ ಗೊತ್ತು?
ಸರಿ, ಏನು ಹಿಂಗಾಗಿದ್ಯಾ ಅಂತ ಐತೆ ಅಜ್ಜಿ, ನಾನು ನಿಂಗೇನು ಹೊಟ್ಟೆ ಕೊಟ್ಟಿಲ್ವಾ? ಹಾಂ, ಏನು ಕರೆಕ್ಟಾಗಿ ಇಡು. ಶೂ ಬಿಚ್ಚು, ಬಿಚ್ಚು, ನೀನೇ ಬಿಚ್ಚುವ. ಇನ್ನು ಮಾಡಿಲ್ಲ ನಮ್ಮ ಮಟನ್ ಸಾರ? ಅವ್ರ ಮನೆಲ್ಲ ಗಮ್ಮಂತೈತೆ.
ಅವರು ಒಂದು ಕಸಲ್ಲ, ಒಂದು ಮುಸುರಿಲ್ಲ, ಒಂದು ದನಲ್ಲ, ಒಂದು ಕಲ್ಲಲ್ಲ ತಂದು ಕೂಡಲೇ ಒಳಗೆ ಬರೋತಿ ಇದು ಮಾಡ್ಕೊಂಡಿದ್ರು,
ಹ್ಞೂ
ಹಾಕಿದ್ರು. ನಾನು ಅದನ್ನು ನಾನು
ಎಷ್ಟೆಷ್ಟು ಕೆ ಜಿ ಬಂದೈತೆ? ಮಾಮ್ ಬರುತ್ತಂತ
ಏನೋ ಫೋನ್ ಮಾಡಬೇಕು.
ಇನ್ನು ಮಾಡಿಲ್ವಾ?
ಮಾಡಿದ್ದು ಹನ್ನೆರಡು ಗಂಟೆ ಒಂದ್ಸತಿ ಮಾಡು ಅಂತಂದ್ರು.
ಅಯ್ಯ, ಹೊರ್ಗಡೆಗೆ ಎಲ್ಲಿ ಎಸ್ಬತ್ತೈದೆ ಶೂವ? ಓ, ಚೆನ್ನಾತ ಕತೆ. ಹಂಗಾರೆ ಮಾಡ್ಲ ಮಾಮಗೆ ಹನ್ನೆರಡು ಗಂಟೆಗ?
ಮಾಡಿ.
ಹಾಂ, ಸ್ಟಾರ್ಟ್ ಮಾಡಿದ್ಲಿ ಇವಳು.
ಕಲಿ ಕಲಿ.
ಕಳ್ಳಿ, ಯಾಕೆ ನಿನ್ನ ಹತ್ರ ತಾತ ಮಾತಾಡಿಸ್ತಾ ಇಲ್ವಾ? ಎಷ್ಟಿತ್ತಣ್ಣ? ಮೂರು ಕೆ ಜಿ.
ಮಮ್ಮ ನಾವು ಅಮ್ಮ ನಾವು ಬೆನ್ನೋಗಿದ್ದರ ಅದಕ್ಕೆ ಬೇಕ ಮಾಡ್ಕೊಳಿಕ್ಕೆ.
ಮೂರು ಕೆ ಜಿ ಅನ್ನಂಗೆ ಕಾಣಿಸ್ತಾನೆ ಇಲ್ಲ. ಹಾಂ, ಓ, ನೀನು ಬೆಂಗ್ಳೂರಿಗೆ ಹೋಯ್ತಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡಿತ್ತಂತ. ಈಗ ಬಂದಿದ್ದೀನಲ್ಲ, ಮಾತಾಡ್ಸುವನು.
ಈ ಮನೆಗೆಲ್ಲ ಮಾತಾಡ್ತು.
ಚಿತ್ ದುಡ್ಡು ಏನಕ್ಕೆ ಅನ್ನು?
ಇದು ಜನಕ್ಕೆ.
ಇಲ್ಲ ಅನ್ನು.
ಇದು ಗುಡ್ಡು ಅಲ್ಲೇ ಬಿಟ್ಟು ಬಂದೀನಿ ಬೆಂಗಳೂರಿಗೆ. ನನ್ನ ಪಪ್ಪ ಗೊತ್ತಿಲ್ಲ, ಪಪ್ಪ ನಮ್ಮ ನಮ್ಮ ತಾಪಿ ಮಾಡ್ತಾರ, ಅದಕ್ಕೆಲ್ಲ.
ಇಲ್ಲ. ಏನು ಮಾಡ್ತಾಯಿದ್ದೀ ಸರಿ?
ಎಲ್ಲೋಗು ಊಟಕ್ಕಂತ ಈಟೋಗು.
ಕಟ್ಟಿಸ್ಕೊಳಮ್ಮ, ಅದು ಹೆಂಗೆ ಕಟ್ತಾರೆ ನೋಡೋಣ ವಾಸ ನಿಂಗೆ. ಕಟ್ತಾಳೆ ಕಣಮ್ಮ. ಏನಮ್ಮ ಹಿಂಗೆ ಹೇಳ್ಬಿಟ್ಟೆ ನೀನು? ಕಟ್ಟೆ ಕಟ್ಟೆ.
ಊಟ ಊಟ.
ಹಾಂ, ಉಲ್ಟಾ ಹಿಡ್ಕ, ಉಲ್ಟಾ ಕಟ್ಟು ಕಟ್ಟು, ನೀಟಾಗಿ ಕಟ್ಟು ಅಜ್ಜಿಗೆ ವಾಚ. ನೀನು ಯಾವ ಥರ ಜೀವನದಲ್ಲಿ ವಾಚ್ ಕಟ್ಕೊಂಡಿದ್ಯನಮ್ಮ? ನೋಡಿ, ಇವಾಗ ನಿಂಗೆ ಕಟ್ತಾವಳೆ. ಇನ್ನೂ ಕಟ್ಟ ಇಲ್ವನೇ? ಬೇಗ ಕಟ್ಟು, ಎಷ್ಟೊತ್ತು ಕಟ್ತೀಯಾ? ಬರ್ಬೇಕಲ್ಲ ಕಟ್ಟಕ್ಕೆ, ಬರ್ತಾನೆ ವಾಚ್ ಕಟ್ಟಕ್ಕೆ ಹೋಗಿದ್ಯಾ ಮತ್ತೆ? ಹಾಂ, ಅವಳು
ಬೇಡ ಕಣಮ್ಮ.
ಅವಳು ಬಿಡೋಕ್ಕಲ್ಲ, ನೀನು ನೀನು ಬೇಡ ಅನ್ನೋದು ತಪ್ಪಕ್ಕಲ್ಲ. ಆಗತ್ತಾ ನಮ್ಮ ಅಜ್ಜಿಗದು? ಆಗತ್ತಾ? ನಮ್ಮ ಅಜ್ಜಿ ಕೊಡೋತ್ಲಾಗಿ ನಿಂಗೆ ಬೇರೆ ತಗೊಳುವಂತೆ. ನೀನು ಸ್ಪೈಡರ್ ಮ್ಯಾನ್ ಐತಲ್ಲ, ಅದು ಅಜ್ಜಿ ಕೊಡು, ನೀನು ಸ್ಪೈಡರ್ ಮ್ಯಾನ್ ಕಟ್ಕೊಳುವಂತೆ. ಓಕೆನಾ?
ಹಬ್ಬ
ಬಟ್ಟೆ ಎಲ್ಲ ನೆಂದೋಯ್ತಾ? ಸರಿ, ಅದು ತೋರ್ಸು. ನೋಡಿ ಗೈಸ್, ನಮ್ಮಮ್ಮ ಸ್ಟಿಕ್ಕರ್ ಇಟ್ಕೊಂಡು. ಇದು ಏನು ಗೊತ್ತಾ, ಚಿಕ್ಕ ಪಾಪು ಆಗಿದ್ದ ಫಸ್ಟ್ ಟೈಮ್ ತಂದಿದ್ದಿದ್ದು. ಇವಳಿಗೆ ಹೆಂಗೋ ಸಿಕ್ಬಿಟ್ಟೈತೆ, ಎಲ್ಲ ಮುಚ್ಚಿಟ್ಟಿದ್ದು. ಇದೇನು ಅಂತ ಅಂದರೆ, ಹಿಂಗೆ ಕೈನ ಹಿಂಗೆ ಉಜ್ಜಿದ್ಲು ಹಿಂಗೆ ಹಿಂಗೆ. ಮತ್ತೆ ಅವಳ ಕೈಯಲ್ಲಿ ಉಗುರಿರೋದೆಲ್ಲ, ಉಗುರ್ದೆಲ್ಲ ಫುಲ್ಲು ಮೈಗೆಲ್ಲ ಪರಚ್ಕೊಂಡು ಪರಚ್ಕೊಂಡು ಗಾಯ ಮಾಡ್ಕೊತಿದ್ಲು ಚಿಕ್ಕ ಪಾಪು ಇದ್ದಾಗ. ಸೊ ಹಂಗಾಗಿ ಹಿಂಗೆ ಕೈಗೆ ಹಾಕಿರೋ ಪರಚ್ಕೊಂಡ್ರು ಉಗುರುಗಳಲ್ಲಿ ಅವಳಿಗೆ ಸ್ಕಿನ್ನಿಗೆಲ್ಲ ಏಟಾಗಲ್ಲ ಅಂದ್ಬಿಟ್ಟು ಮಾರ್ಕೆಲ್ಲ ಮಾಡ್ಕೊಬಿಟ್ಟಿದ್ಲು. ಅವಾಗ ತಂದು ಕೈಗೆ ಹಾಕಿದ್ದು. ಈಗ ಮೂರು ವರ್ಷ ಆದ್ಮೇಲೆ ಇವಳು ಕೈ ತಗ್ಲಾಕೊಂಡವೆ. ಇವಾಗ ಹಂಗೆ ಹಾಕೊ ಮಣ್ಕೋತಾಳಂತೆ. ಏನಮ್ಮ ಅದು? ಆ ಮುದ್ದಮ್ಮ, ಇಲ್ಲಿ ನೋಡಿ, ಏನು ಹೇಳೋದು? ಹಾಂ,
ಅದು
ಹೋದ ವರ್ಷ, ಹೋದ ವರ್ಷ ಅಲ್ಲ, ಮೂರು ವರ್ಷದ ಹಿಂದೆ.
ಏ ವರ್ಷ
ಹೋದ ವರ್ಷ. ಏನು ಗೋಡೆ ನುಗ್ತಿದ್ಯಾ? ಹಾಂ, ಗೋಡೆ ನುಗ್ತಿದ್ದೀರಾ ಅಂತ?
ನೋಡಿ ಹಿಂದೆ ಹೋಗ್ಬೇಕಲ್ಲ.
ಓ, ಹಿಂದೆ ಹೋಯ್ತೆ ಅಲ್ವಾ? ನೀವು ಅಷ್ಟೊಂದು ಪವರ್ಫುಲ್ ಆಗಿಲ್ಲ. ಮುದ್ದೆ ತಿನ್ನಿ ಅಂದರೆ ತಿನ್ನಲ್ಲ. ಬನ್ನಿ, ಸ್ಲೀಪ್ ಮಾಡಿ. ತಗೊಳ್ಳಿ ನಿಮ್ಮ ಪಿಲ್ಲೋ, ಸ್ಲೀಪ್ ಮಾಡಿ. ಗುಡ್ ನೈಟ್ ಹೇಳಿ. Good night, sweet dreams. ಮಕ್ಕಳಿ. ಕಳ್ಳ ಮಗ.
ಅಮ್ಮ, ಆಯ್ತು, ಅಲ್ಲಿ ಇಕ್ಕಿಯಲ್ಲ, ಅಲ್ಲಿ ಅಲ್ಲಿ ಕಬೋರ್ಡಲ್ಲಿ ಇಕ್ಕಿಯಲ್ಲ ಅದು,
ಏನವ? ಏನಪ್ಪ? ಹಾಂ, ಏನು ಹೇಳಿ? ಹಾಂ ಹಾಂ
ಅಲ್ಲಿ ಅದು ಅದು ಇಕ್ಕಿ ಅಂತಲ್ಲ ಅದು.
ಹಾಂ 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 ಅದು ಅದು ಇಲ್ಲ, ಇದು ಇಲ್ಲ, ನೀವೇನು ಯೋಚನೆ ಮಾಡಬೇಕಾಗಿಲ್ಲ. ಹೋಗಿ ಸ್ಲೀಪ್ ಮಾಡಿ.
ಅಲ್ಲ, ಪೂಜೆ ಮಾಡ್ಬೇಕಲ್ಲ, ಮೊನ್ನೆ ಊಟ ಮಾಡ್ತಾ ಇದ್ಬಲ್ಲ, ಮೂಟ ಅಬೋಶಿಷ ಆ ಬಟ್ಟೆ ಮುಟ್ಟಿತೀಯ ಬಾಬಾ ಕೊಟ್ಟೆ
ಹಾಂ ಹಾಂ ಹ್ಞೂ ಅದಕ್ಕೆ ಆ ಬಟ್ಟೆ ಅಲ್ಲಿಟ್ಟಿದ್ದೀನಿ.
ಎಲ್ಲಿ?
ವಾಶ್ ಮಾಡಿ ನೋಡ್ದಲ್ಲ ಇವಾಗ, ಆ ಬಟ್ಟೆ ಹಬ್ಬದ ದಿವಸ ಹಾಕಿದ್ನಲ್ಲ ಆಯುಧ ಪೂಜೆಗೆ, ಆ ಫ್ರಾಕಲ್ಲಿ ಇಟ್ಟಿದ್ದೀನಿ. ನೀವು ಅಜ್ಜಿ ಸ್ಟಿಕ್ಕರ್ ನಿಮಗೆ ಚೆನ್ನಾಗಿ ಕಾಣಿಸ್ತೈತೆ ಆರಾಮಂತರ. ಹೋಗಿ ಸ್ಲೀಪು ಮಾಡಿ.
ಈ ಗಣ ಈ ಗಣೇಶ ಕೂಕನ
ಓಕೆ, ನೀವು ಸ್ಲೀಪು ಮಾಡಿ, ಬಾಯ್.
ಮ ಗಣೇಶ ಕೂತನ.
ಗಣೇಶ ಕೂರ್ಸುವಂತೆ ಮುಂದಿನ ವರ್ಷಕ್ಕೆ. ಸ್ಲೀಪ್ ಮಾಡೋಗವ.